ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಹೊಸದಾಗಿ ಈ ವರ್ಷದಿಂದ ನವರಾತ್ರಿಯ ಪೂಜೆ ಮಾಡೋರು, ಅಂದರೆ ನವರಾತ್ರಿ ಪೂಜೆ ಮಾಡೋಕ್ಕಿಂತ ಮೊದಲು ಹೊಸಲು ಪೂಜೆ ತುಂಬಾ ಮುಖ್ಯವಾದದ್ದು. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಹೊಸದಾಗಿ ಈ ವರ್ಷದಿಂದ ಶುರು ಮಾಡೋರು, ನವರಾತ್ರಿಯ ಪೂಜೆ ಮಾಡೋರು ಹೊಸಲು ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ನವರಾತ್ರಿಯ ಹೊಸಲು ಪೂಜೆ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಯಾರೆಲ್ಲ ಈ ವರ್ಷದಿಂದ ನವರಾತ್ರಿಯಲ್ಲಿ ಹೊಸಲು ಪೂಜೆ ಮಾಡೋರು ಈ ರೀತಿ ಪೂಜೆನ ಮಾಡ್ಕೋಬೋದು. ಅದು ಹೇಗೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪದ್ಧತಿ ಇರಲಿ ಬಿಡಲಿ, ಹೊಸಲು ಪೂಜೆ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಸರಳವಾದ ವಿಧಾನದಲ್ಲಿ ಮಾಡ್ಕೋಬೋದು. ಇನ್ನು ಈ ಹೊಸಲು ಪೂಜೆ ಯಾವ ಸಮಯದಲ್ಲಿ ಪೂಜೆನ ಮಾಡ್ಕೋಬೇಕು, ಎಷ್ಟು ದಿನ ಮಾಡಬೇಕು, ಯಾವ ರೀತಿ ಅಲಂಕಾರ ಮಾಡ್ಕೋಬೇಕು, ರಂಗೋಲಿ ಹಾಕೋದೇ ಇರ್ಬೋದು, ಮತ್ತು ಅತಿ ಮುಖ್ಯವಾಗಿ ಬೊಟ್ಟನ್ನು ಇಡೋದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನವರಾತ್ರಿ ಶುರು ಆಗೋ ಒಂದು ದಿನ ಮುಂಚೆ ಹೊಸ್ಲುನ ವಾಸ್ಕಲ್ನ ನೀಟಾಗಿ ಒರೆಸ್ಬಿಟ್ಟು ನೀಟ್ ಮಾಡಿಟ್ಕೊಳ್ಳಿ. ಅಲ್ಲಿರುವ ಧೂಳು ಆ ಥರ ಏನಾದರೂ ಇದ್ದರೂ ಕೂಡ ಎಲ್ಲನೂ ಕ್ಲೀನಾಗಿ ನೀಟ್ ಮಾಡಿ ಇಟ್ಕೊಳ್ಳಿ. ಹಳೆ ಮಾವಿನ ತೋರಣಗಳನ್ನು ತೆಗೆದ್ಬಿಟ್ಟು ಹೊಸ್ದಾಗಿ ಮಾವಿನ ತೋರಣಗಳನ್ನು ಹಾಕ್ಬೋದು. ಇಲ್ಲ ಮಾವಿನ ಚಿಗುರು ಸಿಗುತ್ತಲ್ಲ ಕುಚ್ಚು ಥರ, ಅದನ್ನು ಕೂಡ ಆ ಕಡೆ ಈ ಕಡೆ ನೀವು ಇಡ್ಬೋದು. ಇನ್ನು ಬಾಗಿಲಿನ ಮೇಲ್ಭಾಗಕ್ಕೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕಬೇಕು. ಇದೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಮೊದಲು ಹೊಸ್ಲಿಗೆ ಅರಿಶಿನ ಮತ್ತು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಹೊಸ್ಲಿಗೆ ಹಚ್ಚಬೇಕು. ಬಲಗಡೆಯಿಂದ ಕಾರ್ನರ್ವರೆಗೂ ಕೂಡ ಅರಿಶಿನ ಪೂರ್ತಿ ಹಚ್ಚಬೇಕು. ಇನ್ನು ಪ್ರತಿದಿನ ಹೊಸ್ಲು ಪೂಜೆ ಮಾಡಬೇಕಾದಾಗಲೂ ಆ ಕಡೆ ಈ ಕಡೆ ವಾಸ್ಕಲ್ ಏನಿರುತ್ತೆ ಅದನ್ನು ತೊಳಿಬಾರ್ದು, ತೊಳಿಲೂಬಾರ್ದು. ಹಾಗೆ ಬಟ್ಟೆ ತೊಗೊಂಡು ಕೂಡ ಒರೆಸ್ಕೋಬಾರ್ದು. ಏಕೆಂದರೆ ಕುಂಕುಮದ ಬಟ್ಟು ಇದನ್ನು ಇಟ್ಟಿರ್ತೀವಿ. ಕೆಳಭಾಗ ಮಾತ್ರ ಒಂದು ಬಟ್ಟೆನಲ್ಲಿ ಒರೆಸ್ಕೊಂಡು ನೀರನ್ನು ಚುಮುಕ್ಸ್ಕೊಂಡ್ಬಿಟ್ಟು ಆನಂತರ ಮತ್ತೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿನ ಬಿಟ್ಟು ಹೊಸ್ಲಿಗೆ ದೀಪ ಹಚ್ಚಿ ಆಮೇಲೆ ಪೂಜೆ ಮಾಡ್ಕೊಳ್ತಾ ಹೋಗಬೇಕು. ಆಮೇಲೆ ನಿಮಗೆ ಇಷ್ಟವಾದ ರಂಗೋಲಿನ ಹಾಕ್ಕೊಳ್ಳಿ. ಸಣ್ಣದಾಗಿ ಒಂದು ಬಾರ್ಡರ್ ಹಾಕೋದು ಸಾಕು. ಮಕ್ಕಳಿದ್ರೆ ಓಡಾಡ್ತಾ ಇದ್ದರೆ ತುಳಿತಾ ಇರ್ತಾರೆ, ಸಿಂಪಲಾಗಿ ಬಾರ್ಡರ್ ಹಾಕೋದು ನಡೆಯುತ್ತೆ. ನೀವು ರಂಗೋಲಿನ ದೇವ್ರ ಮನೆಯಲ್ಲಿ ಇಟ್ಟಿದ್ರೆ ಮಾತ್ರ ರಂಗೋಲಿ ಮಧ್ಯಕ್ಕೆ ಅರಿಶಿನ ಕುಂಕುಮ ಇಡಬೇಕು. ಆದರೆ ಬಾಗಿಲಿಗೆ ರಂಗೋಲಿ ಬಿಟ್ಟಾಗ ಅಲ್ಲಿ ಅರಿಶಿನ ಕುಂಕುಮ ಇಡಬಾರ್ದು. ಯಾಕೆಂದರೆ ಓಡಾಡೋ ಜಾಗ, ತುಳಿತಾ ಇರ್ತಾರೆ. ಇವಾಗ ದೇವ್ರ ಮನೆಯಲ್ಲಿ ಅಂದರೆ ಪೂಜೆ ಆದಮೇಲೆ ಯಾರೂ ಓಡಾಡೋದಿಲ್ಲ. ಆದರೆ ಮೇನ್ ಡೋರ್ ಹತ್ರ ನಾವು ಬೆಳಗಿನಿಂದ ಸಂಜೆವರೆಗೂ ಓಡಾಡ್ತಾನೆ ಇರ್ತೀವಿ. ಆಗ ನಾವು ಅದನ್ನು ತುಳ್ಕೊಂಡು ಓಡಾಡ್ತಾ ಇರಬೇಕಾಗುತ್ತೆ. ನಮಗೆ ಗೊತ್ತಿಲ್ದಂಗೆ ಅರಿಶಿನ ಕುಂಕುಮನ ಯಾವುದೇ ಕಾರಣಕ್ಕೂ ತುಳಿಬಾರ್ದು. ಇನ್ನು ಹೊಸ್ಲಿಗೆ ಬೇಕಿದ್ರೆ ಅರಿಶಿನ ಕುಂಕುಮನ ಹಚ್ಕೊಳ್ಳಿ, ರಂಗೋಲಿಗೆ ಮಾತ್ರ ಅರಿಶಿನ ಕುಂಕುಮನ ಇಡೋದಕ್ಕೆ ಹೋಗಬೇಡಿ. ಒಂದು ಸುಂದರವಾಗಿ ರಂಗೋಲಿನ ಹಾಕಿದ್ರೆ ಸಾಕು. ಮನೆ ಬಾಗಿಲಲ್ಲಿ ರಂಗೋಲಿ ಇದ್ರೇ ಆ ಮನೆಗೆ ಕಳೆ. ಪ್ರತಿದಿನ ಒಳ್ಳೆಯದನ್ನು ಸ್ವಾಗತ ಮಾಡುತ್ತೆ ಆ ರಂಗೋಲಿ. ರಂಗೋಲಿನಲ್ಲಿ ಶ್ರೀರಂಗನ ಸಾನ್ನಿಧ್ಯ ಇರುತ್ತೆ ಅಂತ ಹೇಳ್ತಾರೆ. ಯಾವ ಮನೆ ಬಾಗಿಲಲ್ಲಿ ರಂಗೋಲಿ ರಾರಾಜಿಸ್ತಿದ್ರೆ ಆ ಮನೆಯಲ್ಲಿ ಒಂದು ಶುಭ ಕಾರ್ಯ ಇದೆ ಅನ್ನೋದರ ಸೂಚನೆ ಕೂಡ ಇರುತ್ತೆ. ಇದಕ್ಕೋಸ್ಕರನೇ ನಮ್ಮ ಸಂಪ್ರದಾಯದಲ್ಲಿ ರಂಗೋಲಿಗೆ ಹೆಚ್ಚಿನ ಮಹತ್ವ ಇದೆ. ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿದ ಮೇಲೆ ಆ ಕಡೆ ಈ ಕಡೆ ಒಂದೊಂದು ಬೊಟ್ಟು ಮಾತ್ರ ಇಡಬೇಕು. ಅಂದರೆ ಕುಂಕುಮದಿಂದ ಒಂದೊಂದು ಬೊಟ್ಟು ಇಟ್ಕೊಂಡು ಬರಬೇಕು. ಅಂದರೆ ಕುಂಕುಮದಿಂದ ಒಂದೊಂದು ಬೊಟ್ಟನ್ನು ಇಡಬೇಕು. ನಾವು ಮೊದಲನೇ ದಿನ ಬರೀ ಒಂದು ಬೊಟ್ಟು ಇಡಬೇಕು. ಅಂದರೆ ಮೊದಲನೇ ದಿನ ಒಂದು ಬೊಟ್ಟನ್ನು ಇಟ್ಬಿಟ್ಟು ನೀವು ಪೂಜೆ ಮಾಡ್ಕೋಬೇಕು. ಆನಂತರ ಬೊಟ್ಟು ಮೇಲೆ ಒಂದು ಗೆರೆ ಎಳೆದು ಅದ್ರ ಮೇಲೆ ಒಂದು ಚುಕ್ಕೆ ಥರ ಇಡಬೇಕು. ಪ್ರತಿದಿನ ಇದೇ ರೀತಿ ಆ ಬೊಟ್ಟಿನ ಮೇಲೆ ಒಂದು ಗೆರೆ ಎಳಿಬೇಕು, ಒಂದು ಚುಕ್ಕಿ ಇಡಬೇಕು, ಮತ್ತೆ ಒಂದು ಗೆರೆ ಎಳಿಬೇಕು, ಒಂದು ಚುಕ್ಕಿ ಇಡಬೇಕು. ಇನ್ನು ಕೆಲವರು ಗೆರೆ ಎಳೆಯೋದಿಲ್ಲ, ಹಾಗೆ ಚುಕ್ಕಿನ ಇಡ್ತಾರೆ. ಇದೇ ರೀತಿ 9 ದಿನ ಕೂಡ ಈ ರೀತಿನೇ ಮಾಡಿಕೊಂಡು ಹೋಗಬೇಕು. ಕೊನೆ ದಿನ ನಾವು ಎಣಿಸಿದಾಗ 9 ಬೊಟ್ಟುಗಳು ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ನಾವು 9 ದಿನಗಳು ಕೂಡ ಹೊಸ್ಲಿಗೆ ಪೂಜೆ ಮಾಡಬೇಕು. ಆದರೆ ನೆನ್ಪಿಟ್ಕೊಳ್ಳಿ, ಪ್ರತಿದಿನ ನಾವು ಹೊಸ್ಲುನ ಒರೆಸ್ಬೇಕಾದ್ರೆ ಆ ಕಡೆ ಈ ಕಡೆ ಇಟ್ಟಿರ್ತೀವಲ್ಲ ಬೊಟ್ಟುಗಳನ್ನು, ಅದನ್ನು ಮಾತ್ರ ಒರೆಸೋದಕ್ಕೆ ಹೋಗಬಾರ್ದು. ಕೆಳಗಡೆ ಮಾತ್ರ ಒರೆಸ್ಕೊಂಡು ನೀರನ್ನು ಚುಮ್ಮಿಸ್ಕೊಂಡ್ಬಿಟ್ಟು ಮತ್ತೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಇಟ್ಟು ಅಲಂಕಾರ ಮಾಡ್ಕೋಬೋದು. ಇದು ತುಂಬ ಸರಳವಾದ ವಿಧಾನ, ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ಬೋದು. ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ 5:30 ನಂತರ ಎಷ್ಟು ಗಂಟೆಗೆ ಬೇಕಾದರೂ ಪೂಜೆನ ಮಾಡ್ಕೋಬೋದು. ನವರಾತ್ರಿಯಲ್ಲಿ ರಾತ್ರಿ ಹೊತ್ತಲ್ಲೇ ಪೂಜೆ ಆಗೋದ್ರಿಂದ ಇಷ್ಟು ಗಂಟೆಗೆ ಮಾಡಬೇಕು ಅಂತ ಯಾವುದೇ ನಿಯಮ ಇಲ್ಲ. 5:30 ನಂತರ ಎಷ್ಟು ಹೊತ್ತಿಗೆ ಬೇಕಾದರೂ ಪೂಜೆ ಮಾಡ್ಕೋಬೋದು. ಆದರೆ ತುಂಬ 8 ಗಂಟೆ ಮೇಲೆ ಆಗುತ್ತೆ ಕೆಲಸದಿಂದ ಬರೋರು ಅಂದರೆ ಬೇಕಿದ್ರೆ ಬೆಳಗ್ಗೆ ಹೊಸಲು ಪೂಜೆ ಮಾಡಿ ನೀವು ಹೋಗ್ಬೋದು. ಚಿಕ್ಕ ಚಿಕ್ಕ ದೀಪಗಳನ್ನು ಇಟ್ಕೊಂಡ್ಬಿಟ್ಟು ನಾವು ಹೊಸ್ಲು ಮೇಲೆ ತುಪ್ಪದ ಬತ್ತಿಗಳನ್ನು ಇಟ್ಬಿಟ್ಟು ದೀಪನ ಹಚ್ಕೋಬೇಕಾಗತ್ತೆ. ನಾವು ಹಳೆಯ ದೀಪದಲ್ಲಿ ದೀಪನ ಹಚ್ಚಬೇಕು. ಆ ಒಂದು ಸಮಯದಲ್ಲಿ ಪಿತೃಪಕ್ಷ ಇರುತ್ತೆ. ಸೊ ಅದಕ್ಕೋಸ್ಕರ ಹೊಸ ದೀಪಗಳನ್ನು ತಗೋಬಾರ್ದು. ಇನ್ನು ಪ್ರತಿದಿನ ನೀವು ಇದೇ ರೀತಿ ತುಪ್ಪದ ದೀಪನ ಹಚ್ಕೋಬೇಕಾ ಅಂತ ಕೇಳಿದ್ರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಎರಡೆರಡು ತುಪ್ಪದ ದೀಪ ಹಚ್ಚೋದು ಒಳ್ಳೆಯದು, ಅಥವಾ ಹೊಸ್ಲಿಗೆ 2 ಎಣ್ಣೆ ಹಾಕಿರುವಂಥ ದೀಪ ಹಚ್ಚಿದ್ರೂ ಪರವಾಗಿಲ್ಲ. ಈ ನವರಾತ್ರಿಯಲ್ಲಿ 9 ದಿನಗಳು ಕೂಡ ಇದೇ ಥರನೇ ನಾವು ಹೊಸ್ಲು ಪೂಜೆನ ಮಾಡ್ಕೋಬೇಕು. ಈ ರೀತಿ ನಾವು ಹೊಸ್ಲಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿ ದೀಪನ ಹಚ್ಕೋಬೇಕು. ಈ ದೀಪಗಳಿಗೆ ಯಾವ ಎಣ್ಣೆ ಹಾಕಬೇಕು ಅಂತ ನೀವು ಕೇಳೋದಾದರೆ, ಈಗ ನಾವು ಒಳಗಡೆ ದೀಪಕ್ಕೆ ಯಾವ ಎಣ್ಣೆ ಹಾಕ್ಬಿಟ್ಟು ದೀಪನ ಹಚ್ಕೊಂಡಿರ್ತೀವೋ ಅದೇ ಎಣ್ಣೆನೇ ಕೂಡ ನೀವು ಹೊಸ್ಲು ಪೂಜೆಗೂ ಕೂಡ ಯೂಸ್ ಮಾಡ್ಬೋದು.
ಎಲೆ, ಅಡಿಕೆ, ಹಣ್ಣು ಇದು ಕೂಡ ಇಡಬೇಕು ನೈವೇದ್ಯಕ್ಕೆ. ಅಥವಾ ನೀವು ಮನೆಯಲ್ಲಿ ಏನಾದ್ರು ಸಿಹಿ ಪದಾರ್ಥ ಮಾಡಿದರೆ ಅದನ್ನು ಕೂಡ ಇಡ್ಬೋದು. ಕೆಲವರಿಗೆ ಡೌಟ್ ಇರುತ್ತೆ, ಮೊದಲು ಹೊಸ್ಲು ಪೂಜೆ ಮಾಡಬೇಕಾ ಅಥವಾ ಮನೆ ಒಳಗಡೆ ದೀಪ ಹಚ್ಚಬೇಕಾ ಅಂತ. ಮೊದಲು ದೇವರ ಮನೆಯಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡಿ. ಆಮೇಲೆ ಹೊಸ್ಲಿಗೆ ದೀಪ ಹಚ್ಚಿ, ಮತ್ತು ತುಳಸಿ ಕಟ್ಟೆಗೂ ಕೂಡ ದೀಪನ ಹಚ್ಚಿ, ಮತ್ತು ಹೊರಗಡೆ ಪೂಜೆ ಮಾಡಿಕೊಂಡು ಆನಂತರ ಒಳಗಡೆ ಹೋಗ್ಬಿಟ್ಟು ನೀವು ಬಂದು ಪೂಜೆನ ಮಾಡ್ಕೋಬೋದು. ಪೂಜೆ ಮಾಡುವಾಗ ಮನೆಯಲ್ಲಿ ದೇವಿಯ ಅಷ್ಟೋತ್ತರ ಆಗಿರ್ಬೋದು, ಅಥವಾ ದೇವಿ ಮಹಾತ್ಮೆ ಕತೆಗಳು, ಲಲಿತಾ ಸಹಸ್ರನಾಮ, ಶ್ರೀ ಸೂಕ್ತ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಂಥದ್ದು, ದುರ್ಗಾ ಸಪ್ತಶತಿ, ಇನ್ನು ಲಕ್ಷ್ಮೀ ಹೃದಯ, ಸೌಂದರ್ಯ ಲಹರಿ ಆಗಿರ್ಬೋದು. ಇದನ್ನು ಕೂಡ ನಮ್ಗೆ ಹೇಳೋದಕ್ಕೆ ಬರಲ್ಲ ಅಂದರೂ ಕೂಡ ಮೊಬೈಲ್ನಲ್ಲಿ ಪ್ಲೇ ಮಾಡ್ತಾ ಸಂಜೆ ಹೊತ್ತು ನೀವು ಇದನ್ನು ಕೇಳಿಸ್ಕೋಬೋದು. ತುಂಬ ಒಳ್ಳೆ ಫಲಗಳೇ ಸಿಗುತ್ತೆ. ವಿಜಯದಶಮಿ ಮುಗಿದ ಮೇಲೆ 11ನೇ ದಿನ ಬೆಳಗ್ಗೆ ಒದ್ದೆ ಬಟ್ಟೆನಲ್ಲಿ ಹೊಸ್ಲನ್ನ ಒರೆಸ್ಕೋಬೇಕು. ಇದಾದ ನಂತರ ನೀವು ಪ್ರತಿದಿನ ಯಾವ ರೀತಿ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಕೊಂಡ್ಬಿಟ್ಟು ನೀವು ಪೂಜೆನ ಮಾಡ್ಕೊತೀರೋ ಅದೇ ಥರ ಯಥಾ ಪ್ರಕಾರ ನೀವು ಪೂಜೆನ ಮಾಡ್ಕೊಳ್ತಾ ಹೋಗ್ಬೋದು. ಇಷ್ಟೊತ್ತು ತಿಳ್ಕೊಂಡೆ ಅಲ್ವಾ, ಈ ವರ್ಷದಿಂದ ನವರಾತ್ರಿ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿರೋರು ಯಾವ ರೀತಿ ಮೊದಲು ಹೊಸ್ಲು ಪೂಜೆನ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನವರಾತ್ರಿ ಪೂಜೆ ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.